Excuse me ಅಜರಾವ್ ಯುದ್ಧಕಾಂಡ ಅಜರಾವೇ ಆಗಲಿ ನಾನು ಆಶೀರ್ವಾದ ಮಾಡ್ತೀನಿ. ಯಾಕಂದ್ರೆ ನನ್ನ ಏನ್ ಬೇಜಾರಿಲ್ಲ, ಪಾಪ ಒಳ್ಳೆ ಪರಮೇಶ್ವರ್ ಹೇಳೋದು ಯುದ್ಧಕಾಂಡ ಅಜಾರ್ ಅವ್ರು ಎಷ್ಟು ಅಂತ, ನೀವು ಹಂಗೆ ಆಗ್ಲಿ ಅಂತ ಆಶಿಸ್ತೀನಿ, ಹಾರೈಸ್ತೀನಿ. ಎಕ್ಸ್ಕ್ಯೂಸ್ ಮಿ ಆದ್ರೂ ಕೂಡ ಎಲ್ಲೋ ಒಂದು ಮೂಲೆಯಲ್ಲಿ ಮೆರೆದಾಡೋ ಸಿನಿಮಾ ಅದು. ಆ ಸಿನಿಮಾ ಮೇಡಮ್ ನಿಮ್ದು ಹೇಳಲೇಬೇಕು. ಫಾರ್ಟಿ ಡೇಸಿಗೆ ಫಾರ್ಟಿ ಡೇಸಿಗೆ ಸಿನಿಮಾ ಓಡ್ತಾ ಇದೆ ಥಿಯೇಟರ್ಗಳಲ್ಲಿ. ಹೇಳ್ಬೋದಾ ಸರ್? ಒಂದು ನಿಮಿಷ. ಮೇಜರ್ ಪ್ರಿಯಾಂಕಾ ಮೇಡಮ್ ನಿಮ್ಗೆ ಚೆನ್ನಾಗಿ ಗೊತ್ತು. ಉಪೇಂದ್ರ ಅವರು ಒಂದು ಸಿನಿಮಾ ಇತ್ತು. ಪಾಪ ಉಪೇಂದ್ರ ಅವರು ತೆಗಿಬೇಡಿ ಅಂತ ಹೇಳ್ತಾ ಇದ್ದಾರೆ ಸಿನಿಮಾನ. ಕೆಲವರು ಏನ್ ಮಾಡಿ ಸಿನಿಮಾ ತೆಗಿಬೇಕು ಅಂತ. ನಾನು ಕೇಳಿದೆ, ಅಶೋಕ್ ಹೋಟ್ಲಲ್ಲಿ ನಾನು ಕರೆಸಿದ್ರು ಒಂದು ವೇದಿಕೆ ಮೇಲೆ ಕರೆಸಿದಾಗ ಒಂದು ಇಪ್ಪತ್ತು ಜನ ಇದ್ರು. ಉಪೇಂದ್ರ ಸರ್ ನೋಡಿದ್ರು, ಇವರೆಲ್ಲ ಹೇಳ್ತಾರೆ, ಕೇಳಿ ನೀವು ಒಬ್ರು ಹೇಳ್ಬಿಡಿ, ನಾನು ಹೇಳ್ದಂಗೆ ಕೇಳ್ತೀನಿ ಅಂದೆ. ಅವ್ರು ಹೇಳಲೇ ಇಲ್ಲ. ನಾನು ಸಿನಿಮಾ ಓಡ್ಬೇಕಾದ್ರೆ ನಾನು ಏನೂ ಮಾತಾಡಲ್ಲ ಅಂದ್ರು. ಅವ್ರದ್ದು ಒಂದು ಕೂಡ ಒಂದು ಪಾತ್ರ ಇದೆ ಸಿನಿಮಾ ಇನ್ನೂರೈವತ್ತು ದಿನ ಓಡ್ಲಿಕ್ಕೆ. ಇಲ್ಲ ಅಂದ್ರೆ ಅವ್ರ ಸಿನಿಮಾ ನವರಂಗ್ ಟಾಕೀಸು, ಮೈಸೂರು ಸಂಗಮ್ಮು, ವೀರೇಶ್ ಟಾಕೀಸು ನಲವತ್ತು ದಿನ ತೆಗೆಯುವಂತ ಹಂತ ಆಯಿತು. ಅದೊಂದು ದೊಡ್ಡ ದುರಂತ ಆಯಿತು. ಆ ದುರ ಆ ದುರಂತವನ್ನು ನಾನು ಕೋರ್ಟ್ ಆರ್ಡರ್ ಮೇಲೆ ತಂದೆ, ತಂದು ಸ್ಟ್ರೈಕ್ ಮಾಡೇ ಮಾಡಿದೆ. ಆ ದುರಂತವನ್ನು ತಪ್ಪಿಸೋಕೆ ಮೂಲಕ ಉಪೇಂದ್ರ ಅವರು ಕೂಡ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಜಯ ಕರ್ನಾಟಕ.